ಎರಡು ಸಾವಿರದ ಇಪ್ಪತ್ತ ನಾಲ್ಕು ಭಾರತೀಯ ಕ್ರಿಕೆಟ್ ಪಾಲಿಗೆ ಮರೆಯಲಾಗದ ವರ್ಷ. ಈ ವರ್ಷ ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ದೇಶಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಟ್ಟಿತು. ಆ ಮೂಲಕ ನೂರ ನಲವತ್ತು ಕೋಟಿ ಭಾರತೀಯರು ಹೆಮ್ಮೆ ಪಡುವಂತೆ ಮಾಡಿತ್ತು. ಇನ್ನು ಇದೇ ವರ್ಷ ರೋಹಿತ್ ಪಡೆ ಹನ್ನೆರಡು ವರ್ಷಗಳ ನಂತರ ಸ್ವದೇಶದಲ್ಲಿ ಟೆಸ್ಟ್ ಸರಣಿ ಕೈಚೆಲ್ಲಿತ್ತು. ನ್ಯೂಜಿಲೆಂಡ್ ವಿರುದ್ಧ ಸರಣಿಯಲ್ಲಿ ವೈಟ್ ವಾಶ್ ಮುಖಭಂಗ ಅನುಭವಿಸಿತು. ಇದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತೀಯ ಕ್ರಿಕೆಟ್ ಪಾಲಿಗೆ ಸಿಹಿ ಮತ್ತು ಕಹಿ ಎರಡನ್ನ ನೀಡಿದೆ. ಆದರೆ ರನ್ ಮಷೀನ್ ವಿರಾಟ್ ಕೊಹ್ಲಿಗೆ ಮಾತ್ರ ಟಿ ಟ್ವೆಂಟಿ ಫಾರ್ಮ್ಯಾಟ್ ಅನ್ಲಕ್ಕಿ ಆಗಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಕೊಹ್ಲಿ ಪಾಲಿಗೆ ಲಕ್ಕಿ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಕಳೆದುಕೊಂಡಿದ್ದನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊಹ್ಲಿ ಮರಳಿ ಪಡೆದುಕೊಂಡಿದ್ರು. ಕಳಪೆ ಫಾರ್ಮ್ ಸುಳಿಯಿಂದ ಫಿನಿಕ್ಸ್ನಂತೆ ಎದ್ದು ಬಂದಿದ್ರು. ಶ್ರೀಲಂಕಾದಲ್ಲಿ ನಡೆದ ಏಷ್ಯಾ ಕಪ್ ಮತ್ತು ಭಾರತದಲ್ಲಿ ನಡೆದ ಏಕದಿನ ವಿಶ್ವಕಪ್ನಲ್ಲಿ ವಿರಾಟ್ ವಿರಾಟ ರೂಪ ತಾಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲೂ ಕೊಹ್ಲಿ ಗರ್ಜಿಸಿದ್ರು. ಐಪಿಎಲ್ನಲ್ಲಿ ಆರ್ಸಿಬಿ ಪರ ಅದ್ಭುತ ಪ್ರದರ್ಶನ ನೀಡಿದ್ರು. ಆರ್ಸಿಬಿ ಪರ ಆರಂಭಿಕರಾಗಿ ಹದಿನೈದು ಇನ್ನಿಂಗ್ಸ್ಗಳಿಂದ ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಏಳ್ನೂರ ನಲವತ್ತ ಒಂದು ರನ್ ಕಲೆ ಹಾಕಿದ್ರು. ಆದರೆ ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಮಾತ್ರ ಕೊಹ್ಲಿ ಸೈಲೆಂಟ್ ಆದ್ರು. ಫೈನಲ್ನಲ್ಲಿ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ್ರು. ಇದೊಂದು ಇನ್ನಿಂಗ್ಸ್ ಕೊಹ್ಲಿಯ ಹಿಂದಿನ ವೈಫಲ್ಯವನ್ನೆಲ್ಲವನ್ನ ಮರೆಸಿತು. ಅಲ್ಲದೆ ಟಿ ಟ್ವೆಂಟಿಯಲ್ಲಿ ಇದೇ ಅವರ ವಿದಾಯದ ಮ್ಯಾಚ್ ಆಯಿತು. ಒಂದು ತಿಂಗಳು ರೆಸ್ಟ್ ಪಡೆದು ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಗೆ ಕೊಹ್ಲಿ ಕಂಬ್ಯಾಕ್ ಮಾಡಿದ್ರು. ಆದರೆ ದ್ವೀಪ ರಾಷ್ಟ್ರದಲ್ಲೂ ಫ್ಲಾಪ್ ಶೋ ನೀಡಿದ್ರು. ಬಾಂಗ್ಲಾದೇಶ ಮತ್ತು ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಅದೇ ಕತೆ. ಈ ವರ್ಷ ಕೊಹ್ಲಿ ಈವರೆಗೂ ಮೂರು ಏಕದಿನ ಪಂದ್ಯದಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇದರಲ್ಲಿ ಕೇವಲ ಹತ್ತೊಂಬತ್ತರ ಸರಾಸರಿಯಲ್ಲಿ ಐವತ್ತೆಂಟು ರನ್ ಗಳಿಸಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಹ್ಲಿ ಹತ್ತು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿದ್ದಾರೆ. ಕೇವಲ ಹದಿನೆಂಟರ ಸರಾಸರಿಯಲ್ಲಿ ನೂರ ಎಂಬತ್ತು ರನ್ ಕಲೆ ಹಾಕಿದ್ದಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂಬತ್ತು ಪಂದ್ಯಗಳನ್ನಾಡಿದ್ದು ಹದಿನೇಳು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಮಾಡಿದ್ದಾರೆ. ಇಪ್ಪತ್ತೈದರ ಸರಾಸರಿಯಲ್ಲಿ ಮುನ್ನೂರ ಎಪ್ಪತ್ತಾರು ರನ್ ಗಳಿಸಿದ್ದಾರೆ. ಒಂದು ಶತಕ ಮತ್ತು ಒಂದು ಅರ್ಧ ಶತಕ ಬಾರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊಹ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕರಿಯರ್ನಲ್ಲೇ ಅತಿ ಕೆಟ್ಟ ವರ್ಷ ಅಂದ್ರೆ ತಪ್ಪಿಲ್ಲ. ಯಾಕಂದರೆ ಹದಿನಾರು ವರ್ಷಗಳಲ್ಲಿ ಬೇರೆ ಯಾವ ವರ್ಷದಲ್ಲೂ ಕೊಹ್ಲಿ ಬ್ಯಾಟಿಂಗ್ ಗ್ರಾಫ್ ಇಷ್ಟೊಂದು ಪಾತಾಳಕ್ಕೆ ಕುಸಿದಿರಲಿಲ್ಲ. ಈಗ ಟೀಂ ಇಂಡಿಯಾ ಆಸೀಸ್ ನಡುವೆ ಬಾಕ್ಸಿಂಗ್ ಡೇ ಟೆಸ್ಟ್ ಶುರುವಾಗಿದೆ. ಐಕಾನಿಕ್ ಮೆಲ್ಬೋರ್ನ್ನಲ್ಲಿ ನಡೆಯಲಿರುವ ಈ ಪಂದ್ಯದಲ್ಲಿ ಕೊಹ್ಲಿ ಆರ್ಭಟಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ರನ್ ಗಳಿಸಲು ಪರದಾಡ್ತಿದ್ದಾರೆ. ಇದು ಟೀಂ ಇಂಡಿಯಾದ ಹಿನ್ನಡೆಗೆ ಕಾರಣವಾಗ್ತಿದೆ. ಆದರೆ ಇವರಿಬ್ಬರ ಜೊತೆಗೆ ರಿಷಬ್ ಪಂತ್ ಕೂಡ ಆಸೀಸ್ ನೆಲದಲ್ಲಿ ಮಕಾಡೆ ಮಲಗಿದ್ದಾರೆ. ಆ ಮೂಲಕ ಟೀಮ್ ಮ್ಯಾನೇಜ್ಮೆಂಟ್ ಚಿಂತೆ ಹೆಚ್ಚಿಸಿದ್ದಾರೆ. ಸರಣಿಯಲ್ಲಿ ಈವರೆಗೂ ಐದು ಇನ್ನಿಂಗ್ಸ್ಗಳಲ್ಲಿ ಕಣಕ್ಕಿಳಿದಿರುವ ಪಂತ್ ಕೇವಲ ತೊಂಬತ್ತಾರು ರನ್ ಕಲೆ ಹಾಕಿದ್ದಾರೆ. ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಮೂವತ್ತೇಳು ರನ್ ಗಳಿಸಿದ್ದೇ ಅವರ ಹೈಯೆಸ್ಟ್ ಸ್ಕೋರ್ ಆಗಿದೆ. ಇದರಿಂದ ಆಸ್ಟ್ರೇಲಿಯಾದಲ್ಲಿ ಪಂತ್ ಕತೆ ಮುಗೀತಾ, ಧೋನಿ ಶಿಷ್ಯ ಒನ್ ಟೈಮ್ ವಂಡರ್ ಆದ್ರ ಅನ್ನುವ ಪ್ರಶ್ನೆ ಮೂಡಿದೆ. ಹೌದು, ಬಾರ್ಡರ್ ಗವಾಸ್ಕರ್ ದಂಗಲ್ ಆರಂಭಕ್ಕೂ ಮೊದಲು ಪಂತ್ ಮೇಲೆ ಹೈ ಎಕ್ಸ್ಪೆಕ್ಟೇಷನ್ಸ್ ಇದ್ವು. ಪ್ಯಾಟ್ ಕಮಿನ್ಸ್ ಪಡೆ ಪಂತ್ ಬಗ್ಗೆ ಸಿಕ್ಕಾಪಟ್ಟೆ ತಲೆಕೆಡಿಸಿಕೊಂಡಿತ್ತು.
ಡೆಲ್ಲಿ ಡ್ಯಾಶರ್ನ ಹೇಗಾದರೂ ಮಾಡಿ ಕಟ್ಟಿ ಹಾಕಲೇಬೇಕು ಅಂತ ಪಣ ತೊಟ್ಟಿತ್ತು. ಅದರಂತೆ ಪಂತ್ ಆರ್ಭಟಕ್ಕೆ ಬ್ರೇಕ್ ಹಾಕುವಲ್ಲಿ ಕಮಿಂಗ್ಸ್ ಪಡೆ ಯಶಸ್ವಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಪಂತ್ ಅದ್ಭುತ ಪ್ರದರ್ಶನ ನೀಡಿದ್ರು. ಬ್ರಿಸ್ಬೇನ್ ಗಾಬಾ ಟೆಸ್ಟ್ನಲ್ಲಿ ಆಸೀಸ್ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೆದಿದ್ರು. ಭಾರತಕ್ಕೆ ಐತಿಹಾಸಿಕ ಗೆಲುವು ತಂದುಕೊಟ್ಟಿದ್ರು. ಆದರೆ ಈ ಬಾರಿ ಅದೇ ಪಂತ್ ಗಾಬಾ ಅಂಗಳದಲ್ಲಿ ಕೇವಲ ಒಂಬತ್ತು ರನ್ ಗಳಿಸಿದ್ರು. ಪಂತ್ ಅದ್ಭುತ ಬ್ಯಾಟ್ಸ್ಮನ್ ಹಾಗೂ ಮ್ಯಾಚ್ ವಿನ್ನರ್ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಅದು ಟೆಸ್ಟ್ನಲ್ಲಿ ಮಾತ್ರ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಪಂತ್ ಹೇಳಿಕೊಳ್ಳುವಂತ ಪ್ರದರ್ಶನ ನೀಡಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲೇ ಏಕದಿನ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ ಪಂತ್ ಈವರೆಗೂ ಇಪ್ಪತ್ತೇಳು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇದರಲ್ಲಿ ಮೂವತ್ಮೂರರ ಸರಾಸರಿಯಲ್ಲಿ ಎಂಟುನೂರ ಎಪ್ಪತ್ತ ಒಂದು ರನ್ ಗಳಿಸಿದ್ದಾರೆ. ಒಂದು ಶತಕ ಮತ್ತು ಐದು ಅರ್ಧಶತಕ ಬಾರಿಸಿದ್ದಾರೆ. ಒಟ್ನಲ್ಲಿ ಒನ್ಡೇ ಮತ್ತು ಟಿ ಟ್ವೆಂಟಿಯಲ್ಲಿ ಪಂತ್ ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟೇ ಎನ್ನುವಂತಿದೆ. ಈಗ ಟೆಸ್ಟ್ನಲ್ಲೂ ಅದೇ ಸಾಧಾರಣ ಪ್ರದರ್ಶನ ನೀಡ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ಪಂತ್ ಜಾಗಕ್ಕೆ ಧ್ರುವ್ ಜುರೇಲ್ ಎಂಟ್ರಿ ನೀಡೋದು ಫಿಕ್ಸ್. ಇದರಿಂದ ಮುಂದಿನ ಪಂದ್ಯಗಳಲ್ಲಿ ಪಂತ್ ಅಬ್ಬರಿಸಲೇಬೇಕಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.